ನನ್ನ ನೆಚ್ಚಿನ ವೀಕ್ಷಕರೇ, Hi-Story ಗೆ ಸ್ವಾಗತ. ಈ ಜಗತ್ತು ಅಚ್ಚರಿಗಳ ಆಗರ. ಹುಡುಕಲು ಹೊರಟರೆ ಜನ್ಮಗಳೇ ಸಾಲದು. ಹುದುಗಿರುವ ರಹಸ್ಯಗಳು ಅಸಂಖ್ಯ ಮತ್ತು ಅಗಣಿತ. ಇದನ್ನು ಹುಡುಕ ಹೊರಟವರದು ಭಿನ್ನ ವ್ಯಾಖ್ಯಾನಗಳು, ಹಲವು ಬಗೆಯ ಚಿಂತನೆಗಳು. ಕೆಲವರಿಗೆ ದೈವದ ಲೀಲೆ, ಕೆಲವರಿಗೆ ಪ್ರಕೃತಿಯ ಕೊಡುಗೆ, ಮತ್ತೆ ಕೆಲವರಿಗೆ ಭೂತಗಳ ಆಟ. ಅವರವರ ನಂಬಿಕೆ ಅವರವರಿಗೆ. ಇಲ್ಲೊಂದು ಅಚ್ಚರಿ ಮತ್ತು ನಿಗೂಢತೆಯನ್ನು ಹೊಂದಿರುವ ವಿಚಾರವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ. ಪುರಾತನ ಮತ್ತು ವಿಚಿತ್ರ ಮಂದಿರದ ಬಗ್ಗೆ ವಿವರಿಸುತ್ತಿದ್ದೇನೆ. ಈ ದೇವಾಲಯದ ರಹಸ್ಯವನ್ನು ಪುರಾತತ್ವ ಇಲಾಖೆಯಾಗಲಿ, ವೈಜ್ಞಾನಿಕ ತಂಡಗಳಾಗಲಿ ಭೇದಿಸಲು ಇಂದಿಗೂ ಸಾಧ್ಯವಾಗದೆ ನೂರಾರು ವರ್ಷಗಳಿಂದ ಸುಮ್ಮನೆ ನೋಡುತ್ತಾ ನಿಂತಿದ್ದಾರೆ. ಜಗತ್ತಿನ ಏಳು ಅದ್ಭುತಗಳ ಬಗ್ಗೆ ಮಾತನಾಡುವ ಜಗತ್ತು ಈ ಮಂದಿರವನ್ನು ಏಕೆ ಈ ಸಾಲಿಗೆ ಸೇರಿಸಿಲ್ಲ ಎನ್ನುವುದೇ ಅಚ್ಚರಿ. ಪ್ರಿಯ ವೀಕ್ಷಕರೇ, ಈ ಮಂದಿರವನ್ನು ಕಟ್ಟಲು ಸುಣ್ಣ, ಮಣ್ಣು, ಯಾವುದೇ ಗಾರೆಯನ್ನು ಕೂಡ ಬಳಸಿಲ್ಲ. ಕಲ್ಲಿನ ಮೇಲೆ ಕಲ್ಲು ಜೋಡಿಸಿ ಭವ್ಯವಾದ ಮಂದಿರವನ್ನು ನಿರ್ಮಿಸಲಾಗಿದೆ. ಜೋರು ಮಳೆಯಿಂದಾಗಲಿ ಬಿರುಗಾಳಿಯಿಂದಾಗಲಿ ನೂರಾರು ವರ್ಷಗಳಿಂದ ಒಂದು ಕಲ್ಲನ್ನು ಅಲುಗಾಡಿಸಲು ಆಗಿಲ್ಲ. ಈ ಮಂದಿರಕ್ಕೆ ಬಳಸಿರುವ ಕಲ್ಲುಗಳು ಸುತ್ತಮುತ್ತಲಿನ ಯಾವ ಪ್ರದೇಶದಲ್ಲೂ ಕಂಡು ಬಂದಿಲ್ಲ. ಅಕ್ಕಪಕ್ಕದ ಅನೇಕ ಮಂದಿರಗಳು ಧರೆಗುರುಳಿದ್ದರೂ ಈ ಮಂದಿರ ಸಾವಿರ ವರ್ಷದಿಂದ ಅಲುಗಾಡದೆ ನಿಂತಿದೆ. ಕೆಲವರು ಈ ಮಂದಿರದ ಬಗ್ಗೆ ಮಾತನಾಡುತ್ತಾ ಇದೊಂದು ಚಮತ್ಕಾರಿ ಮಂದಿರ ಎನ್ನುತ್ತಾರೆ. ನೂರ ಇಪ್ಪತ್ತು ಅಡಿ ಎತ್ತರದ ಈ ಮಂದಿರದ ಗೋಪುರ ಗರ್ಭಗುಡಿ ಮತ್ತು ಗರ್ಭಗುಡಿಯಲ್ಲಿ ಪ್ರತಿಷ್ಠಾಪಿತವಾಗಿರುವ ಲಿಂಗವು ಇಂದಿಗೂ ಸುರಕ್ಷಿತವಾಗಿದೆ. ಇದೊಂದು ಶಿವಾಲಯವಾಗಿದೆ. ಸ್ಥಳೀಯರು ಹೇಳುವಂತೆ ಮುಸ್ಲಿಂ ದಾಳಿಕೋರರು ಫಿರಂಗಿ ತೋಪುಗಳಿಂದ ಗುಂಡುಗಳ ಸುರಿಮಳೆಗರೆದರು ಈ ಮಂದಿರವನ್ನು ಅಲುಗಾಡಿಸಲು ಆಗಿಲ್ಲವಂತೆ. ಭಾರತದ ಪುರಾತತ್ವ ಇಲಾಖೆ ಇಲ್ಲೊಂದು ವಿವರಗಳ ಬಗ್ಗೆ ಮಾಹಿತಿಯ ಫಲಕವನ್ನು ತೂಗು ಹಾಕಿದ್ದಾರೆ. ಆದರೆ ಈ ಗುಡಿಯ ಕಲ್ಲುಗಳು ಮತ್ತೇನೋ ಕತೆಗಳನ್ನು ಹೇಳ ಹೊರಟಿವೆ. ಸಾವಿರ ವರ್ಷಗಳಿಂದ ಇರುವ ಈ ದೇವಾಲಯ ಊಹೆಗೆ ನಿಲುಕುವುದಿಲ್ಲ. ಸ್ಥಳೀಯರು ಹೇಳುವಂತೆ ಒಂದೇ ರಾತ್ರಿಯಲ್ಲಿ ದೂರ ದೂರದಿಂದ ಕಲ್ಲುಗಳನ್ನು ತಂದು ಭೂತಗಳು ಈ ಮಂದಿರವನ್ನು ನಿರ್ಮಿಸಿದವಂತೆ. ಬೆಳಗಾಗುವ ಮುನ್ನವೇ ಬೀಸು ಕಲ್ಲಿನ ಸಪ್ಪಳ ಕೇಳಿ ಮಂದಿರದ ನಿರ್ಮಾಣವನ್ನು ನಿಲ್ಲಿಸಿ ಭೂತಗಳು ಹೊರಟು ಹೋದವಂತೆ. ಆದರೆ ವೈಜ್ಞಾನಿಕವಾಗಿ ಹೇಳುವುದಾದರೆ ಒಂದು ರಾತ್ರಿಯಲ್ಲಿ ಈ ಮಂದಿರ ಕಟ್ಟುವುದು ಅಸಾಧ್ಯ ಎನ್ನುತ್ತಾರೆ ಪುರಾತತ್ವ ಇಲಾಖೆ. ಸ್ಥಳೀಯರು ಈ ಮಂದಿರದ ಸುತ್ತಮುತ್ತ ಬಿದ್ದಿರುವ ಕಲ್ಲಿನ ರಾಶಿಯನ್ನು ಭೂತಗಳು ಮಂದಿರವನ್ನು ಸಂಪೂರ್ಣ ಮಾಡಲಾಗದೆ ಬಿಟ್ಟು ಹೋದ ಕಲ್ಲುಗಳು ಎನ್ನುತ್ತಾರೆ. ಮತ್ತೆ ಕೆಲವರು ಮಂದಿರ ಇನ್ನೂ ಭವ್ಯವಾಗಿತ್ತು, ದಾಳಿಕೋರರ ದಾಳಿಯಿಂದ ಛಿದ್ರಗೊಂಡು ಬಿದ್ದಿರಬಹುದು ಎನ್ನುತ್ತಾರೆ. ಈ ಮಂದಿರದ ಮತ್ತೊಂದು ವಿಶೇಷವೆಂದರೆ ಈ ಪರಿಸರದ ಸುತ್ತಮುತ್ತಲಿನ ಕಲ್ಲನ್ನು ಯಾರಾದರೂ ಹೊತ್ತೊಯ್ಯಲು ಪ್ರಯತ್ನಿಸಿದರೆ ಮಂದಿರದ ಕಲ್ಲುಗಳು ಅಲುಗಾಡಲು ಆರಂಭಿಸುತ್ತವಂತೆ. ಹಾಗಾಗಿ ಭಯದಿಂದ ಈ ಕಲ್ಲನ್ನು ಹೊತ್ತೊಯ್ಯುವ ಸಾಹಸಕ್ಕೆ ಯಾರೂ ಕೈ ಹಾಕುವುದಿಲ್ಲವಂತೆ. ಈ ಮಂದಿರದ ಕಾವಲಿಗೆ ಪುರಾತತ್ವ ಇಲಾಖೆಯಿಂದ ಸಿಬ್ಬಂದಿಯನ್ನೂ ನೇಮಿಸಲಾಗಿದೆ. ಆದರೆ ಅವರು ಸಂಜೆ ಆಗುತ್ತಲೇ ಸ್ಥಳೀಯ ಗ್ರಾಮಗಳಿಗೆ ತೆರಳಿ ರಾತ್ರಿ ಕಳೆಯುತ್ತಾರೆ. ಈ ಮಂದಿರಕ್ಕೆ ರಾತ್ರಿ ಪ್ರವೇಶ ಎಲ್ಲರಿಗೂ ನಿಷಿದ್ಧ. ಈ ದೇವಾಲಯದ ಹೆಸರು ಕಕನಮಠ ಮಂದಿರ.
ಇದು ಇರುವುದು ಭಾರತ ದೇಶದ ಮಧ್ಯಪ್ರದೇಶ ರಾಜ್ಯದ ಮೊರೆನಾ ಜಿಲ್ಲೆಯಲ್ಲಿ. ನಲ್ಮೆಯ ಹೃದಯವಂತರೇ, ನಿಜವಾಗಿಯೂ ಒಂದು ರಾತ್ರಿಯಲ್ಲಿ ನಿರ್ಮಿತವಾದ ಮಂದಿರವೇ ಇದು. ಭೂತಗಳಿಂದ ನಿರ್ಮಿತವಾದ ಮಂದಿರವೇ ಇದು. ನಂಬಿಕೆ ಅವರವರ ಭಾವಕ್ಕೆ ಬಿಟ್ಟ ವಿಷಯ. ಹರ ಹರ ಮಹಾದೇವ್. ಮಾಹಿತಿ ಇಷ್ಟವಾದಲ್ಲಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಮರೆಯದೆ ಬೆಲ್ ಐಕಾನನ್ನು ಒತ್ತಿ ನಮ್ಮನ್ನು ಪ್ರೋತ್ಸಾಹಿಸಿ. ಮತ್ತೊಂದು ಹಿಸ್ಟರಿಯೊಂದಿಗೆ ಭೇಟಿಯಾಗೋಣ. ಶುಭ ದಿನ.